ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ಕೊಣನೂರಿಗೆ ಹೋಗ್ತಾ ಇದ್ದೀವಿ. ಈ ಮಕ್ಕಳೆಲ್ಲ ಅಲ್ಲೇ ಇದ್ರಲ್ವಾ, ಅವ್ರನ್ನ ಕರ್ಕೊಂಡ್ ಬರ್ಬೇಕಿತ್ತು ಅಂತ. ಇದು ಬರ್ಬೇಕಾದ್ರೆ ನಾನು ವಿಡಿಯೋ ಮಾಡ್ಕೊಂಡಿರೋದು, ಅದನ್ನೇ ಇವಾಗ್ಲೇನೆ ಆಡ್ ಮಾಡಿದೀನಿ ಅಷ್ಟೇ. ಏನ್ ಹೋಗ್ತಿದೀವಿ ಅಂತಿದ್ದಾರೆ ಮತ್ತೆ ಹಾಗೇನೆ ತೋರಿಸ್ತಿದ್ದಾರೆ ಅಂತ ಅನ್ಕೊಂಬೇಡಿ. ನಾವ್ ಹಾಗೇನೆ ನಮ್ಮ ಊರಿಗೆ ಹೋಗುವ ರೋಡಲ್ಲಿ ನಾನು ವಿಡಿಯೋ ಮಾಡಿದೆ. ಊರಿಗೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ಫಿಶು ಚಿಕನ್ ಮಟನ್ ಎಲ್ಲ ಮಾಡ್ತಾ ಇದ್ರು. ಅದನ್ನೆಲ್ಲ ತಿನ್ಕೊಂಡು ನಾವು ಹೊರಟ್ವಿ. ಫಿಶ್ ಅಂತೂ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಸಖತ್ತಾಗಿತ್ತು. ಆ ಅಮ್ಮು ಒಬ್ಳೆ ನಮ್ ಜೊತೆ ಇದ್ಲಲ್ವಾ, ಫಿಫ್ಟೀನ್ ಡೇಸ್ ರಜಾ ಸ್ಪೆಂಡ್ ಮಾಡಿದ್ದಾರೆ ಅಮ್ಮಮ್ಮ ಮನೆಯಲ್ಲಿ. ಚಿಕ್ಕವರಿಬ್ರುನು ತುಂಬಾನೇ ಅವನು ಖುಷಿ ಪಡ್ತಿದ್ದ, ನಾವು ಹೋದ ತಕ್ಷಣ ಕರ್ಕೊಂಡ್ ಹೋಗಕ್ ಬಂದಿದೀವಿ ಅಂತ. ಇರ್ತಾನೆ, ಅವನು ಒಬ್ನೇ ಹೋದ್ರುನು ಇರ್ತಾನೆ. ನಮ್ ಚೋಟುದೇ ಒಂದ್ ಸ್ವಲ್ಪ ಕಿತಾಪತಿ ಆಗಿರುತ್ತೆ, ಎರಡನೇ ಅವಳ್ದು. ಹ್ಮ್ ಫಿಶ್ ಅಂತೂ ತುಂಬಾನೇ ಟೇಸ್ಟಿಯಾಗಿತ್ತು. ನಾನು ಮತ್ತೆ ನಮ್ಮ ಮನೆಯವರು ತಿನ್ಕೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ, ಆ ಹೋಗೋಣ ಅಂತ. ಮಧ್ಯದಲ್ಲಿ ದನ ಜಾತ್ರೆ ತೋರಿಸ್ತೀನಿ ಅಂತ ನಮ್ಮ ಮನೆಯವ್ರು ಆಗ್ಲೇ ಮಕ್ಳಿಗೆ ಹೇಳಿದ್ರು. ಆದ್ರೆ ಮಕ್ಳು ಚುಂಚನಕಟ್ಟೆ ಬರೋಷ್ಟ್ರಲ್ಲಿ ಮಲ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ನಾನು ಹೇಳ್ದೆ, ಎದೇಳ್ಸೋದ್ ಬೇಡ ಬಿಡಿ, ಮಲ್ಕೊಂಡಿರ್ತಾರೆ, ಹೋಗ್ಬಿಡೋಣ ಸೀದಾ ಹಾಗೆ ಅಂತ. ನೋಡ್ತಾ ಇರ್ಬೋದು ಎಂಟ್ರೆನ್ಸ್ ಅಲ್ಲೇ ಎಷ್ಟು ಜನ ಅಂತ. ನಾವು ಆ ಸೇತುವೆ ಕ್ರಾಸ್ ಮಾಡ್ಲಿಕ್ಕೆನೆ ಎಷ್ಟು ಗಂಟೆ ತಗೊಂಡಿದೀವಿ ಗೊತ್ತಾ? ಆ ಒಂದು ತರ್ಟಿ ಮಿನಿಟ್ಸ್ ಆ ಸೇತುವೆ ಮೇಲೆನೆ ಇದೀವಿ. ಅಷ್ಟು ರಶ್ ಆಗಿತ್ತು. ನಾನು ಹಾಗೇನೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂತಾ ಇದ್ದೆ. ಸುತ್ತಮುತ್ತ ಊರವ್ರಾಗಿರ್ಬೋದು, ಇಬ್ಬಿಬ್ರು ಗಾಡಿ ಮಾಡ್ಕೊಳ್ಳೋಣ, ಬೈಕ್ ತಗೊಳ್ಳೋಣ, ಹೊರಡೋಣ, ಬರೋಣ ಜಾತ್ರೆಗೆ, ಆ ತರ ಆಗಿತ್ತು. ಎಂತ ಎಂತ ಹಸುಗಳು ಗೊತ್ತಾ? ನಿಜವಾಗ್ಲೂ ನಾವ್ ಮಕ್ಳನ್ನ ಯಾವ ತರ ಸಾಕ್ತಿವಿ ಅವರು ಅದೇ ತರ ಸಾಕಿರ್ತಾರಲ್ವಾ. ಇನ್ನೊಂದ್ ಸ್ವಲ್ಪ ಸೇಲ್ ಆಗಿರೋದೆಲ್ಲ ಹೋಗ್ತಾ ಇತ್ತು. ಇಲ್ಲಿ ಮಾರಾಟ ಕೂಡ ಆಗುತ್ತೆ. ಹಾಗೇನೆ ಜಾತ್ರೆ ತರ ಎಲ್ಲ ಶೋಗು ಕೂಡ ಇಟ್ಟಿರ್ತಾರೆ. ಮತ್ತೆ ಅದನ್ನ ಮಾರ್ ಮಾರ್ತಾರೆ ಕೂಡ, ಅಲ್ಲೇ ಮಾತುಕತೆ ಎಲ್ಲ ಮಾಡಿ ಅಲ್ಲೇನೆ ಮಾರ್ಕೊಂಡು ತಗೊಂಡು ಕೂಡ ಹೋಗ್ಬೋದು. ಆ ತರ ನನಗೆ ಯಾವ ತರ ಎಕ್ಸ್ಪ್ಲೇನ್ ಮಾಡಕ್ ಬರ್ತಾ ಇಲ್ಲ ಅದನ್ನ ಯಾವ ತರ ಹೇಳೋದು ಅಂತ. ನಾನ್ ಬೇಡ ಅಂದ್ರೂ ಕೂಡ ಇಲ್ಲ, ನಮ್ಮ ಮನೆಯವರು ನೋಡ್ಲೇಬೇಕು, ನೋಡ್ಕೊಂಡು ಹೋಗೋಣ. ಇದನ್ನ ನಾವ್ ಮೈಸೂರಲ್ಲಿ ಆಗಿದ್ದೀರಿ ಎಷ್ಟು ಚೆನ್ನಾಗಿ ಕ್ಲಿಯರ್ ಮಾಡ್ತಿದ್ವಿ. ಇಲ್ಲಿ ನೋಡು ಒಂದ್ ಅರ್ಧ ಗಂಟೆಗೆನೆ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗ್ಬಿಡ್ತು, ಕ್ಲಿಯರ್ ಮಾಡಕ್ ಹರಸಾಯ ಸಾಹಸನೇ ಆಗ್ತಿದೆ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಅದಾದ್ಮೇಲೆ ನಾವು ಕೂಡ ಅಲ್ಲೇ ಸೈಡ್ ಅಲ್ಲಿ ಪಾರ್ಕ್ ಮಾಡಿ ಜಾತ್ರೆಗೆ ಹೋದ್ವಿ. ಜಾತ್ರೆ ಒಳಗಡೆ ಅಂದ್ರೆ ನಾವು ನಾನ್ ವೆಜ್ ತಿಂದಿದ್ರಿಂದ ದೇವಸ್ಥಾನದ ಹತ್ರ ಎಲ್ಲ ಹೋಗಕ್ ಆಗ್ಲಿಲ್ಲ. ಸುಮ್ನೆ ದನ ಜಾತ್ರೆ ಮಾತ್ರ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ದನ ಜಾತ್ರೆ ಕಟ್ಟಿದಾರಲ್ವಾ ಮುಂದೆ, ಅಲ್ಲಿ ಮಾತ್ರ ನಿಲ್ಸಿದ್ವಿ ಕಾರ್ನ. ನಾವು ಕಾರ್ ಪಾರ್ಕ್ ಮಾಡಿ ಇಳ್ದಿದ ತಕ್ಷಣ ನಮ್ಮ ಮುಂದೆನೆ ಆ ಏನಂದ್ರೆ ಕುರಿಗಳೆಲ್ಲ ಮಾರ್ತಾರಲ್ವಾ, ಕುರಿಗಳು ಸಾಕಿರೋದೆಲ್ಲ ಅದನ್ನ ಇಟ್ಕೊಂಡಿದ್ರು. ಪಾಪುಗ್ ಒಂದೇ ಹಠ, ತಗೊಂಡೋಗೋಣ ತಗೊಂಡೋಗೋಣ, ಏನೇ ನೋಡಿದ್ರು. ಈಗ ಒಂದ್ ಲವ್ ಬರ್ಡ್ಸ್ ನೋಡ್ಲಿ ತಗೊಂಡೋಗೋಣ ಅಂತಾನೆ, ಒಂದ್ ಕ್ಯಾಟ್ ನೋಡ್ಲಿ ತಗೊಂಡೋಗೋಣ, ಒಂದ್ ಡಾಗ್ ನೋಡ್ಲಿ ಅಮ್ಮ ನಾವ್ ಯಾಕಮ್ಮ ಸಾಕ್ತಾ ಇಲ್ಲ, ತಗೊಂಡೋಗ್ಬೇಕಮ್ಮ ನಾವು ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಕ್ವಾರ್ಟರ್ಸ್ ಆಗಿರೋದ್ರಿಂದ ಅದೆಲ್ಲ ಅಲೋ ಮಾಡಲ್ಲ. ಆದ್ರೆ ನಾವು ಫಸ್ಟ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಆಗಲ್ಲ, ಅದು ಸಾಕಾಕೆಲ್ಲ ಆಗಲ್ಲ, ತುಂಬಾನೇ ನೀಟಾಗಿ ಒಂದ್ ಅದಕ್ಕೆ ಅಂತಾನೆ ಮನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಅಮ್ಮನ ಮನೇನೂ ಕೂಡ ಫಸ್ಟ್ ಎಲ್ಲ ಬೆಕ್ಕು ಇರೋದು, ನನ್ ತಂಗಿ ಇಷ್ಟಪಡೋಳು ಅಂತ. ಇವಾಗ ಬೆಕ್ಕು ಕೂಡ ಇಲ್ಲ. ನಾವು ಬಂದ್ವಿ ಜಾತ್ರೆ ಒಳಗಡೆ. ಮೇನ್ ರೋಡ್ ಇಂದನೂ ತುಂಬಾ ಎಕರೆ ಕಟ್ಟಿದ್ದಾರೆ ಜಾತ್ರೆನ. ಎಷ್ಟ್ ಚೆನ್ನಾಗಿದೆ ಅಂದ್ರೆ ನಂಗೆ ಎಕ್ಸ್ಪ್ಲೇನ್ ಮಾಡಕ್ ಬರ್ಲಿಲ್ಲ ಅಂದ್ರೆ ಏನು ಅನ್ಕೊಂಬೇಡಿ, ಯಾಕಂದ್ರೆ ಹಸುಗಳ್ದಲ್ವಾ, ನನಗೆ ಅಷ್ಟ್ ಗೊತ್ತಾಗಲ್ಲ. ನಮ್ ಮನೆಯವ್ರು ಮಾತಾಡ್ತಾ ಇದ್ರು, ಅಲ್ಲೆಲ್ಲ ಕೇಳ್ಕೊಂತಾ ಇದ್ರು, ಇದು ಎಷ್ಟ್ ಲಕ್ಷದ್ದು, ಆಮೇಲೆ ಇದಕ್ಕೆ ಎಷ್ಟ್ ಹಲ್ ಬಂದಿದೆ, ಎಷ್ಟ್ ವರ್ಷ ಇದಕ್ಕೆ ಅನ್ನೋದೆಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡಿ ಕೇಳ್ಕೊಂತಾ ಇದ್ರು. ಹ್ಮ್ ಅಲ್ಲೇ ಹ್ಮ್ ಮಾತುಕತೆ ಕೂಡ ಆಗ್ತಾ ಇತ್ತು ಹಸುಗಳನ್ನ ಮಾರಕ್ಕೆ. ಅದನ್ನ ಮಾ ಅದಾದ್ಮೇಲೆ ಅದ್ ಅವ್ರು ತಗೊಂಬೇಕಾ ಬೇಡ್ವಾ ಅಂದ್ಬಿಟ್ಟು ಓಡಾಡ್ಸಿ ನೋಡ್ತಾರೆ, ಇದು ಬರ್ ಚೆನ್ನಾಗ್ ನಡೀತಾ ಇದ್ಯಾ, ನಮಗೆ ಹೊಲ ಉಳಕ್ ಆಗತ್ತಾ ಅನ್ನೋದೆಲ್ಲಾನು ನೋಡಿ ಅವ್ರು ಟೆಸ್ಟ್ ಮಾಡಿ ತಗೊಂತಾರೆ. ಎಷ್ಟ್ ಎಷ್ಟ್ ಚೆನ್ನಾಗಿತ್ತು ಅಂದ್ರೆ ನಿಜವಾಗ್ಲೂ ದೃಷ್ಟಿನೇ ಆಗ್ಬಿಡತ್ತೆ ಅನಿಸ್ತಿತ್ತು, ಅಷ್ಟ್ ಚೆನ್ನಾಗಿತ್ತು. ನಮ್ ಪಾಪು ಮಲ್ಕೊಂಡಿದ್ದ. ಅದಾದ್ಮೇಲೆ ಇದನ್ನೆಲ್ಲ ನೋಡ್ಸಿದ ತಕ್ಷಣ ಅವನಿಗಂತೂ ಸ್ವಲ್ಪ ಭಯ, ಅವನಿಗೆ ಹತ್ರ ಎಲ್ಲ ಹೋಗಕ್ಕೆ. ಅವ್ರ ಅಪ್ಪನ್ ಬಿಟ್ಟೆ ಅಲ್ಲಾಡ್ತಿರ್ಲಿಲ್ಲ, ಎತ್ಕೋ ಎತ್ಕೋ ನನ್ನ ಗುದ್ಬಿಡುತ್ತೆ ಎತ್ಕೋ ಅಂತ ಹೇಳ್ತಾ ಇದ್ದ.
ಎಷ್ಟು ದೂರ ಕಣ್ಣು ಹಾಯಿಸಿದ್ರು ಅಷ್ಟು ದೂರ ನಮಗೆ ಹಸುಗಳೇ ಕಾಣಿಸ್ತಾ ಇತ್ತು. ಆ ಕೆರೆ ಏನಂತಾರೆ ಕಾಲುವೆಯಿಂದ ಈ ಕಡೆಗೆ ಅಷ್ಟೊಂದು ಹಸುಗಳು ಕಟ್ಟಿತ್ತು. ಅದಲ್ದನೆ ಊರೊಳಗಡೆ ಎಲ್ಲ ಹಸುಗಳು ಕಟ್ಬಿಟ್ಟಿದೆ. ಅದನ್ನೇ ಒಂಥರ ಫೀಲ್ಡ್ ತರ ಮಾಡ್ಬಿಟ್ಟು ಅದಕ್ಕೆ ಸುಂಕ ಅಂತಾರೆ, ಅದನ್ನ ಕೂಡ ಕಟ್ಬೇಕಂತೆ. ಇಷ್ಟ್ ದಿನ ಇರಕ್ಕೆ ಇಷ್ಟ್ ದುಡ್ಡು ಅಂತಾನು ಕೂಡ ಅವ್ರಿಗೆ ಕಟ್ಬೇಕು. ಆ ಚೆನ್ನಾಗ್ ಅನ್ಸ್ತಾ ಇತ್ತು ಅದನ್ನೆಲ್ಲ ನೋಡಕ್ಕೆ. ಅದೇ ಒಂದ್ ಸ್ವಲ್ಪ ಭಯನೂ ಆಗ್ತಿತ್ತು, ಅಷ್ಟೊಂದ್ ಹಸುಗಳು ಮಧ್ಯೆ ಮಧ್ಯೆ ಹೋಗಿ ನೋಡಕ್ಕೆಲ್ಲ ತುಂಬಾ ಭಯ ಆಗ್ತಿತ್ತು. ಹ್ಮ್ ಅವರು ಒಂದ್ ವಾರ ಹದಿನೈದ್ ದಿನ ಎಲ್ಲ ಇಲ್ಲೇ ಬಂದ್ಬಿಟ್ಟಿರ್ತಾರೆ. ಇಲ್ಲೇ ಅಡ್ಗೆ ಊಟ ಆಗಿರ್ಬೋದು, ಹಸುಗಳಿಗೆಲ್ಲ ಮೇವಾಗಿರ್ಬೋದು, ನೀರಾಗಿರ್ಬೋದು, ಪ್ರತಿಯೊಂದು ಕೂಡ ಚಳಿಲಿ ಕಟ್ಕೊಂಡ್ ಬಂದ್ಬಿಟ್ಟಿರ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅವರು. ನೋಡ್ತಾ ಇರ್ಬೋದು ಇವೆಲ್ಲ ಎಷ್ಟ್ ಚೆನ್ನಾಗಿದಾವೆ ಅಂತ, ಎಷ್ಟ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ ಕಂಬಗಳೆಲ್ಲ ಹೇಗ್ ಪಾಪ ಅಷ್ಟೊಂದ್ ಸ್ಟ್ರೇಟ್ ಆಗುತ್ತೆ ಅಂತ ಕೇಳ್ತಾ ಇದ್ಲು ನಮ್ ದೊಡ್ಡ ಮಗಳು. ಅವಾಗ ನಮ್ಮ ಮನೆಯವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಅವ್ರಿಗೆ ಗೊತ್ತಿರುತ್ತಲ್ಲ ಅದು ಯಾವ ತರ ಕಟ್ತಾರೆ, ಒಂದ್ ಕೋಲ್ನ ಕಟ್ಬಿಟ್ಟು ಅದನ್ನ ಆ ತರನೇ ಸ್ಟ್ರೇಟ್ ಬರೋ ತರ ಮಾಡ್ತಾರೆ ಅದಕ್ಕೆ ಅಂತ ಹೇಳ್ತಾ ಇದ್ರು. ತುಂಬಾ ಜನ ಜೊತೆ ಮಾತಾಡ್ಕೊಂಡ್ ಬಂದ್ರು ನಮ್ಮ ಮನೆಯವರಂತೂ ಫುಲ್ ಎಲ್ಲಾರನ್ನು ವಿಚಾರಿಸ್ಕೊಂಡು ಎಷ್ಟೆಷ್ಟು ಏನು ಯಾವ ಊರಿಂದ ಬಂದಿದ್ದೀರಾ ಅಂತ ಎಲ್ಲ ಮಾತಾಡ್ಸ್ತಾ ಇದ್ರು. ನಾನು ಹಾಗೆ ಒಂದ್ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂತ ಇದ್ದೆ.
ಅದಲ್ದೇನೆ ಮಧ್ಯ ಮಧ್ಯ ಜಾತ್ರೆ ಆಗಿರೋದ್ರಿಂದ ಬಜ್ಜಿ, ಬೋಂಡ ಮತ್ತೆ ಜ್ಯೂಸು, ಕಬ್ಬಿನ ಜ್ಯೂಸು ಪ್ರತಿಯೊಂದು ಕೂಡ ಮಾರ್ತಾ ಇದ್ರು. ಅಲ್ಲೇ ಮನೆಯವರೇನೆ ಅಲ್ಲೇ ಕಟ್ಟಿರತ್ತಲ್ಲ ಜಾತ್ರೆ, ಅಲ್ಲೇ ಒಳಗಡೆನೆ ಬಜ್ಜಿ ಹಾಕ್ತಾ ಇದ್ರು ಹೊರಗಡೆ. ಅದನ್ನ ನಾವು ಕೂಡ ತಗೊಂಡು ತಿಂದ್ವಿ. ಮತ್ತೆ ಇನ್ನೇನಂತ ಅಂದ್ರೆ ಕಬ್ಬಿನ ಜ್ಯೂಸ್ ಕೂಡ ಕುಟ್ಕೊಂಡು ಜಾತ್ರೆ ಒಳಗಡೆ ಹೋಗಕ್ಕಾಗ್ಲಿಲ್ಲ. ಜಾತ್ರೆ ಒಳಗಡೆ ಹೋಗಿದ್ದಿದ್ರಂತೂ ನನ್ ಮಗ ಬಿಡ್ತಿರ್ಲಿಲ್ಲ, ಕೊಡ್ಸು ಆಟ ಸಾಮಾನ್ ಕೊಡ್ಸು, ಅದ್ ಕೊಡ್ಸು, ಇದ್ ಕೊಡ್ಸು ಅಂತ. ಅದಕ್ಕೋಸ್ಕರ ನಮ್ ನನ್ ಫುಲ್ ವಾಯ್ಸ್ ಎಲ್ಲ ಕೊಡಕ್ ಹೋಗಿಲ್ಲ. ಸ್ವಲ್ಪ ಆಮ್ ಏನು ಮ್ಯೂಸಿಕ್ ಹಾಕಿದೀನಿ. ವಿಡಿಯೋಸ್ನ ನೋಡಿ, ನೀವು ಫುಲ್ ನೋಡಿ ಮತ್ತೆ ಸಪೋರ್ಟ್ ಮಾಡಿ ನ್ಯೂ ಯೂಟ್ಯೂಬರ್ಸ್ಗೆ ಅಂತ ಕೇಳ್ಕೊಂತೀನಿ. ನಾನ್ ವಿಡಿಯೋ ಮಾಡ್ಕೊಂತಿದೀಯ, ಏನ್ ಮಾಡ್ತಿದ್ಯಾ ಬಾ ಅಂತ ಕೇಳ್ತಾ ಇತ್ತು ಅಜ್ಜಿ. ವಿಡಿಯೋ ಅಜ್ಜಿ ಅಂದ್ರೆ ಹಾ ಮಾಡ್ಕೋ ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು ಹ- ಹಳ್ಳಿ ಜನರು ಎಷ್ಟು ಮುಗ್ಧರಾಗಿರ್ತಾರೆ, ಎಷ್ಟ್ ಚೆನ್ನಾಗಿ ಮಾತಾಡ್ಸ್ತಾರೆ. ಯಾರೇ ಆಗಿರ್ಬೋದು, ಅವ್ರು ಗೊತ್ತಿರುತ್ತೋ ಇಲ್ವೋ ಅದನ್ನ ನೋಡಲ್ಲ. ಇಲ್ಲಿ ಸಿಟಿಲಾದ್ರೆ ಮುಖ ನೋಡ್ತಾರೆ, ಹಿಂಗೆ ನೋಡ್ಕೊಂಡ್ ಹೋಗ್ತಾ ಇರ್ತಾರೆ, ಅದೇ ಒಂಥರ ಇರುತ್ತೆ. ಹಳ್ಳಿ ಕಡೆ ಎಷ್ಟೇ ಅವ್ರು ಏನು ಇದೇ ಮಾಡಲ್ಲ, ಎಷ್ಟ್ ಚೆನ್ನಾಗಿ ಮಾತಾಡ್ಸ್ಕೊಂಡು ಹ್ಮ್ ಮಾಡ್ಕೊಳಮ್ಮ ವಿಡಿಯೋನ ಅಂತ ಹೇಳಿದ್ರು. ಇಲ್ಲಂತೂ ಒಂದೊಂದ್ ಅಂಗಡಿಲಿ ಆ ಫಸ್ಟೇ ಹೇಳ್ಬಿಡ್ತಾರೆ ವಿಡಿಯೋಸ್ ಎಲ್ಲ ಅಲೋ ಇಲ್ಲ, ಡ್ರೆಸ್ಸಸ್ ಆಗಿರ್ಬೋದು, ಫೋಟೋಸೇ ಅಲೋ ಇಲ್ಲ ಅಂತ ಹೇಳ್ಬಿಡ್ತಾರೆ. ಫುಲ್ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಕಾರ್ ನಿಲ್ಸಿರೋ ಹತ್ರ ಬಂದ್ವಿ. ಇವಾಗ ಕೂಡ ಪಾಪು ಹೇಳ್ತಿದ್ದಾನೆ ತಗೊಂಡೋಗೋಣ ಇದು ತಗೊಂಡೋಗೋಣ ಅಂತ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.